ಗಡಿಯಲ್ಲಿ ತಲ್ವಾರ್ ಸದ್ದು, ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ. ಗಡಿ ಭಾಗದಲ್ಲಿ ಮತ್ತೆ ತಲ್ವಾರ್ ಸದ್ದು ಮಾಡಿದ್ದು ಓರ್ವ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ. ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಮೂವರು ಯುವಕರು ತಲ್ವಾರ್ ಮತ್ತು ಕುಡುಗೋಲಿನಿಂದ ಕೊಲೆ ಮಾಡಲು ಯತ್ನಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಬೈಕ್ ರೇಸ್ ಸದ್ದು ವಿಚಾರವಾಗಿ ನಡೆದ ಗಲಾಟೆಯಲ್ಲಿ ಓರ್ವ ಕಾಂಗ್ರೆಸ್ ಮುಖಂಡನ ಕೊಲೆಗೆ ಸಂಚು ರೂಪಿಸಲಾಗಿತ್ತು ಅಂತ ತಿಳಿದು ಬಂದಿದೆ. ನಿನ್ನೆ ಸಾಯಂಕಾಲ ಮಾತಿಗೆ ಮಾತು ಬೆಳೆದು ಯುವಕರು ತಲ್ವಾರ್ನಿಂದ ಹಲ್ಲೆ ಮಾಡಿದ್ದು, ಯುವಕ ಸೂರಜ್ ಅಬಾ ಕಾಂಬಳೆ ಇಪ್ಪತ್ನಾಲ್ಕು ವರ್ಷದ ಯುವಕ ಗಂಭೀರವಾಗಿ ಗಾಯಗೊಂಡಿದ್ದಾನೆ ಎನ್ನಲಾಗಿದೆ. ರಕ್ತದ ಮಡುವಿನಲ್ಲಿ ಬಿದ್ದ ಯುವಕನನ್ನು ಅಥಣಿ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಹಲ್ಲೆ ಮಾಡಿದ ಮೂವರು ಆರೋಪಿಗಳಾದ ವಿಶಾಲ್ ಸುರೇಶ್ ನಾಟೇಕರ್, ಅತುಲ್ ತಾತೋಬಾ ನಲವಡೆ, ಸೋನ್ಯಾ ಹಿಮ್ಮತ್ ಶಿಂದೆ ವಿರುದ್ಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ಕೊಲೆ ಸಂಬಂಧಿತ ಕೇಸ್ ದಾಖಲಾಗಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ನಡೆಸಿದ್ದಾರೆ. ಈಗಾಗಲೇ ಓರ್ವನನ್ನ ಬಂಧಿಸಿದ್ದು, ಇಬ್ಬರ ಹುಡುಕಾಟವನ್ನು ನಡೆಸಿದ್ದಾರೆ. ವರದಿ ಪೀರು ನಂದೇಶ್ವರ್, ಅಥಣಿ.
ಬಿಡು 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 ಬಿಡು, ಅದು ಗೊತ್ತೈತಿರಲ್ಲ. फोटो काढणं जर तुला जर ते.
ಏನಾಯ್ತು ಎತ್ರ ಸಲುವಾಗಿ ಏನು ಹಲ್ಲೆ ಆಗೈತೆ?
ಸರ್, ಸಂಬರ್ಗಿ ಸ್ಟ್ಯಾಂಡ್ ಮ್ಯಾಗ ಇದ್ದೀವಿ ನಾವು. ಮೂರು ಜನ ಇದ್ರು ರೀ ಅವ್ರು.
ಹಾಂ.
ಮೂರು ಜನ ಇದ್ರು ರೀ. ಬಂದ್ರೆ ಅದು ನಮ್ಮ ಅಣ್ಣನ ಮ್ಯಾಗ ತಲ್ವಾರ್ಲೆ ಹೊಡ್ಲತ್ತರ.
ಹಾಂ.
ನಡುವೆ ನಾ ಹೋದೆನು ರೀ. ನಾ ಹೋದ ನನ್ಗೆ ತಲ್ವಾರ್ಲೇನ ವಾರ ಮಾಡ್ಲತ್ತರ ಅವ್ರು. ಮೂರು ಜನ.
ಅಲ್ಲ, ಯಾರು ಏನಂತ ಗೊತ್ತೈತೆ ಎತ್ರ ಸಲುವಾಗಿ ಹಲ್ಲೆ ಆಗೈತೆ?
ಯಾತರ ಸಲುವಾಗಿ ಅಂದ್ರೆ ಸರ್, ಅವರು ಸುಮ್ಮ ನಮಗೆ ಮಾತು ಇದ್ದಿದ್ದಿಲ್ಲ ರೀ ಅವ್ರದ್ದು ರೀ. ಅಂಥವ್ರು ಬರೀ ಜಾತಿವಾದ ಮಂದಿ ಏನ್ರ ಅನ್ನೋದು ರೀ, ಇದು ಮಾಡ್ಕೋತಿದ್ರು ರೀ.
ಹ್ಞೂ.
ಹ್ಞೂ.
ನಿಮ್ಮ ಬ್ರದರ್ ಎಲ್ಲ ಅದಾರ?
ನಮ್ಮ ಅದ್ರ ಅದಾರ ರೀ, ಅದಾರ ರೀ, ರಾಜು ಕಾಂಬ್ಳೆ ರೀ.
ಅವರು ಅಡ್ಮಿಟ್ ಅದಾರ?
ಇಲ್ಲ ರೀ, ಅವ್ರದ್ದು ಮ್ಯಾಗ ಹೊಡ್ಯಾನ ನಾನು ಅಡ್ಡ ಬಂದೇನಿ ರೀ.
ಹಾಂ.
ಅಡ್ಡ ಬರೋಣ ನಾನು ಹಿಡ್ದೇನಿ ರೀ ಅದು ತಲ್ವಾರ್.
ನೀವು ಅವ್ರು ನಿಮ್ಮ ಬ್ರದರ್ನ ಉಳ್ಸಾಕ ಹೋಗಿ ನಿಮ್ಮ ಪೆಟ್ಟು ಕೂತೈತೆ.
ಹಾಂ, ನಾ ಉಳ್ಸೀನಿ ರೀ ಅವ್ರನ್ನ.
ನಿಮ್ಮ ಹೆಸರು?
ನನ್ನ ಹೆಸ್ರು ಸೂರಜ್ ಕಾಂಬ್ಳೆ ರೀ.
ಈಗ ಯಾರ್ಯಾರು ಇದ್ರು ಹಲ್ಲೆ ಮಾಡಾಗ?
ಅಲ್ಲಿ ಮ ವಿಶಾಲ್ ನಾಟಕರ್ ರೀ, ಸೋನು ರೀ, ಮತ್ತು ರೀ ನಾಮದೇವ್ ರೀ.
ಹಾಂ. ಹಾಂ. ನಮ್ಮದೇ ಹೊತ್ತು ಮೂರು ಜನ ಇದ್ರು.
ಹ್ಞೂ. ಮೂರು ಜನ ಇದ್ರು ರೀ. ಮತ್ತು ಅವ್ರ ಜನ ಸೋಬತ್ ಇದ್ರು ರೀ. ಅವ್ರನ್ನ ಕತ್ಲ್ಯಾಗ ಕಾಣಲಿಲ್ಲ ರೀ. ರಾತ್ರಿ ಅದು ಹೋಗಿದ್ದೈತೆ ರೀ ಟೈಮ್. ಹಾಂ ರೀ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸ್ರು ಸೂರಜ್ ಕಾಂಬ್ಳೆ ರೀ.